ಎಲ್ಲರಿಗೂ ನಮಸ್ಕಾರ. Ranjita Kitchenಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತೀರಂದ್ರೆ ನನ್ನ ಚಾನಲ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನಾನು ಇವತ್ತು ಸಬಸ್ಕಿ ಪಲ್ಯ ಹೇಗೆ ಮಾಡೋದು ತೋರಿಸ್ಲಾಕತ್ತೀನಿ ನೋಡಿರಿ. ಈಗ ಇದು ಒಂದು ಸೂಡಾಗಷ್ಟು ಸಬಸ್ಕಿ ಪಲ್ಯ ತೊಗೊಂಡೀನಿ ರೀ. ಈಗ ಇದನ್ನ ಸಣ್ಣಾಗಿ ಬಡ್ಡಿ ಎಲ್ಲ ಕೊರ್ಕೊಂಬಂದೀನಿ ರೀ. ಈಗ ಸೋಸ್ಕೊಳಕತ್ತೀನಿ ನೋಡಿರಿ. ಈಗ ಒಂದೊಂದು ಡೇಟ್ ಹಿಡ್ದು ಹಿಂಗೆ ಸೋಸ್ಕೊಳ್ಳೋದ್ರಿ. ಇದನ್ನು ಸೋಸ್ಕೊಳಕತ್ತೀನಿ ನೋಡಿರಿ. ಈಗ ಸೋಸ್ಕೊಂಡಿದ್ದಾಯ್ತು ನೋಡಿರಿ. ಇದನ್ನ ಸಣ್ಣಗೆ ಕಟ್ ಮಾಡ್ಕೊಂಡು ಬರೋಣ್ರಿ. ಈಗ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ, ಸಣ್ಣಗೆ ಕಟ್ ಮಾಡ್ಕೊಂಬರೋನು. ಈಗ ಸಣ್ಣ ಕಟ್ ಮಾಡ್ಕೊಂಡಿದ್ದ ಈಗ ಇಂಥದ್ರೊಳಗೆ ಹಾಕಿ ಜಾಲರಿ ಒಳಗೆ ಹಾಕಿ ಸ್ವಚ್ಛ ತೊಳ್ಕೊಳಕತ್ತೀನಿ ರೀ. ಈಗ 3 ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಇದನ್ನು ಸಣ್ಣ ಕಟ್ ಮಾಡ್ಕೊಂಬರೋಣ ರೀ ಮೆಣಸಿನ್ಕಾಯಿ. ಈಗ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದಾಯ್ತು ರೀ. ಈಗ ಒಂದು ಕಡಾಯಿ ಇಟ್ಕೊಂಡ್ರಿ ಬೆಳ್ಳುಳ್ಳಿ ಹಾಕಿ ಮತ್ತು ಆ ಪಲ್ಯ ತೊಳೆದಿದ್ದ ಪಲ್ಯನೂ ಹಾಕಿ ಮತ್ತು ಬೇಳೆ ಹಾಕ್ಕೊಂಡು ಒಗ್ಗರಣೆ ಹೊಡ್ಯಾಕತ್ತೀನಿ ನೋಡಿರಿ. ಈಗ ಬೇಳೆ ಹಾಕ್ಕೊಂಡೀನಿ. ಈಗ ಸ್ವಲ್ಪ ಕುದಿಲ್ರಿ ಒಂದಿಷ್ಟು. ಈಗ ಹುರ್ಕೊಂಡು ಆಯ್ತು ರೀ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಂಡ್ರಿ ಇದನ್ನು. ಈಗ ನೀರು ಹಾಕ್ಕೊಂಡು ಕುದಿಸ್ಕೊಳಕತ್ತೀನಿ ನೋಡಿರಿ. ಈಗ ಆಯ್ತು ನೋಡಿರಿ ಪಲ್ಯ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಒಂದೊಂದು ಲೈಕ್ ಭಾಳ ಮುಖ್ಯ ಆಗ್ತಾರೆ, ಪ್ಲೀಸ್ ಲೈಕ್ ಮಾಡಿರಿ. Thank you.